ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ರಾಜು ಪವಾರ್ ಅವರೇ, ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದ ಮಲ್ಲಪ್ಪಣ್ಣ ಅವರೇ, ಅದೇ ರೀತಿಯಾಗಿ ನಮ್ಮ ರಾಯಬಾಗ್ ತಾಲೂಕಾ ಅಧ್ಯಕ್ಷರಾದ ರಮೇಶ್ ಅವರೇ, ಸಂಜು ಆವಣ್ಣವರವರೇ, ಹುಕ್ಕೇರಿ ತಾಲೂಕಾ ಅಧ್ಯಕ್ಷರಾದ ಅದೇ ರೀ ರವಿ ಅವರೇ, ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಸಂಘಟನೆಯನ್ನು ಚತುರಾಗಿರ್ತಕ್ಕಂಥ ನಾಗರಾಜ್ ಅವರೇ, ಅದೇ ರೀತಿ ಮತ್ತು ನಾಗರಾಜ್ ದೇಸಾಯಿ ಅವರೇ, ವೇದಿಕೆ ಮೇಲೆ ನಮ್ಮ ಬಹಳಷ್ಟು ಎಲ್ಲ ಈ ಗ್ರಾಮದ ಹಿರಿಯರೇ, ಮುಖಂಡರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತು ಸ್ವಾಮೀಜಿಯವರೇ, ಪೊಲೀಸ್ ಅಣ್ಣ ತಮ್ಮಂದಿರೇ, ನನ್ನ ಎಲ್ಲ ತಾಯಿಯಂದಿರೇ, ಈ ಗ್ರಾಮದ ಯುವಕರೇ, ಅವರಿವರೆನ್ನದೇ ಎಲ್ಲರಿಗೂ ನಮಸ್ಕಾರನ ಹೇಳುತ್ತಾ, ಏನು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತ ಏನು ಅಮ್ಮನಿಗೆ ಒಳಗೆ ಉದ್ಘಾಟನೆ ಆಗೈತಿ, ಇದು ಒಂದು ದೊಡ್ಡ ಬಹಳ ಸಂತೋಷದ ಸುದ್ದಿ. ಯಾಕಪ್ಪ ಅಂದ್ರೆ ಇದು ಊರಿಗೆ ಒಂದು ದೊಡ್ಡ ಖುಷಿ ತರ್ತಕ್ಕಂಥ ವಿಚಾರ. ಇವತ್ತೇನು ಭ್ರಷ್ಟ ರಾಜಕಾರಣ ವ್ಯವಸ್ಥೆ ಐತಿ, ಭ್ರಷ್ಟ ಅಧಿಕಾರಿಗಳ ವ್ಯವಸ್ಥೆ ಐತಿ, ಭಯ ಹುಟ್ಟಿಸ್ತಕ್ಕಂಥದ್ದು ಒಂದು ಸಂಕೇತ ಈ ಊರಾಗ ನೋಡ್ರಿ ನೀವು. ಆ ಬೋರ್ಡನ್ನ ಯಾರ್ಯಾರು ಇವತ್ತ ಅಧಿಕಾರಿಗಳು ಬಂದ್ ನೋಡ್ರಪ್ಪ, ದೊಡ್ಡ ದೊಡ್ಡ ರಾಜಕಾರಣಿಗಳು ಬಂದ್ ನೋಡ್ರಿ, ಅದ್ರೊಳಗೆ ಬರ್ದ ಬಿಟ್ಟದ ನಾವು. ಭ್ರಷ್ಟ ರಾಜಕಾರಣಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಗ್ರಾಮದೊಳಗೆ ಪ್ರವೇಶವಿರುವುದಿಲ್ಲ, ಪ್ರಾಮಾಣಿಕರಿಗೆ ಮಾತ್ರ ಸ್ವಾಗತ. ಅದನ್ನು ಓದ್ಕೂಡ್ದ ಅರ್ಧ ಒಂದಿದಕ್ಕರ. ವಿಶೇಷ ಇಡೀ ರಾಜ್ಯವ್ಯಾಪಿ ಎಲ್ಲ ಕೂಡ ದೇಶವ್ಯಾಪಿ ಎಲ್ಲ ಹಳ್ಳಿ ಜನಾಂಗದಾಗ ನಾವು ಕಡ್ಡಾಯವಾಗಿ ಪ್ರತಿಯೊಂದು ಹಳ್ಳಿ ಒಳಗೆ ನಾವು ಬೋರ್ಡನ್ನು ಕಡ್ಡಾಯವಾಗಿ ಹಾಕ್ಲೇಬೇಕು. ಯಾಕಂದ್ರೆ ನಮ್ಮದ ಬಹುಸಂಖ್ಯಾತ ಜನ ಇವತ್ತು ದೇಶದಾಗ ರಾಜ್ಯದಾಗ ನಾವ ಬಹುಸಂಖ್ಯಾತ ಜನ ಅದು ಅದು ಅಲ್ರಿ, ಮತ್ತ ನಾವ ಹೆಚ್ಚದಿಲ್ಲ ಹಿರಿಯ. ಇಷ್ಟೆಲ್ಲ ಹೆಚ್ಚಿದ್ದಾಗೂ ಕೂಡ ಇವತ್ತು ರಾಜ್ಯದಾಗ ರೈತರ ಆತ್ಮಹತ್ಯೆ ಮಾಡ್ಕೋತಾರ, ಮಾಡತ್ತಾರಿಲ್ರಿ ಹಿರಿಯರು? ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೋ ಹಿರಿಯರ ಕಡೆ ಸ್ವಲ್ಪ ಲಕ್ಷ ಕೊಡ್ರಿ, ಒಟ್ಟ ಐದ್ ನಿಮಿಷ. ಯಾಕೆ ಆತ್ಮಹತ್ಯೆ ಮಾಡ್ಕೋತಾರೋ? ಸಾಲ ಸರಿಯಾಗಿ ನಮಗ್ ಬದುಕ್ ಬದುಕಾಕ ಆಗವಾಯ್ತು. ನಮ್ಮ ಮಕ್ಕಳ, ಕುಟುಂಬ, ತಾಯಿ ತಂದಿನ ಹೆಂಡ್ರ ಇವನ್ನೆಲ್ಲ ಕೂಡ ಸರಿಯಾಗಿ ಜೋಪಾನ ಮಾಡದಂತ ಪರಿಸ್ಥಿತಿ ಐತಿ. ಬೆಳೆದಂತ ಬೆಳೆಗೆ ಇವತ್ತು ಬೆಲೆ ಕೊಡ್ತಾ ಇಲ್ಲ. ಎಪ್ಪತ್ತೆಂಟು ವರ್ಷ ಸ್ವತಂತ್ರ ಸಿಕ್ಕಾಗಿದ್ರೆ ಇಲ್ಲಿವರೆಗೆ ಬೆಳೆಗೆ ಬೆಲೆ ಇಲ್ಲ. ಇವತ್ತು ಸೋಯಾಬೀನ್ ಬೆಳೆದ್ರಿ ಭಾಗದಾಗ ನಾವು ನೋಡ್ಕೋತ ಬಂದು ಇಲ್ಲಿಲ್ಲ. ಸೋಯಾಬೀನ್ ಇವತ್ತ ಅತಿ ಕಡಿಮೆ ಅಂತಂದ್ರು ಹಿರಿಯರ ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಮಾರ್ಬೇಕು ಬೇಡ.
ಮಾರಬೇಕ್ರಲ್ಲ.
ಹತ್ತು ಸಾವಿರ ರೂಪಾಯಿ ಕ್ವಿಂಟಲ್ ಮಾರ್ಬೇಕು. ಇವತ್ತು ಏನ್ ರೇಟ್ ಐತಿ ನಾಗರಾಜ್ ಅವ್ರ? ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ. ಎಷ್ಟು ನೋಡ್ರಿ, ನಾಲ್ಕು ಸಾವಿರ ಮೂರ್ ಸಾವಿರ ರೇಟ್ ಅಂತಂದ್ರ ಸೋಯಾಬೀನ್ ಏನ್ ಎಕರೆಗೆ ನೂರ್ ಚೀಲ ಆಕೈತಿ ಅದ. ಆರು ಬಿಟ್ಟು ಏಳು ಕ್ವಿಂಟಲ್ ಬಾಳ ಬೆಳೆದಂದ್ರ ಹತ್ತು ಕ್ವಿಂಟಲ್ ಅಂದ್ರ ಅದನ್ನ ನಾವ ಬೆಳಿ ಮಾಡಾಕನ ಇಪ್ಪತ್ ಮೂವತ್ ನಲ್ವತ್ ಸಾವಿರ ರೂಪಾಯಿ ಖರ್ಚ. ರೋಗ ಪಾಗ ಹೋಗಿ ಬರೀ ಅದು ಒಂದ್ ಐದ್ ಚೀಲ ಅಂದ್ರ ಆತು, ಆಗ್ಲಿಲ್ಲ ಅಂದ್ರ ಅದು ಹಿಂಗ ಹೋತು. ಇವನ್ನೆಲ್ಲ ಅಭ್ಯಾಸ ಮಾಡ್ಬೇಕಾಗೈತಿ ನಾವು ಇವತ್ತು. ಈ ಎರಡ್ನೂರ ಇಪ್ಪತ್ತ ಮಂದಿನ ಏನು ಶಾಸಕರನ್ನ ಆರಿಸಿ ಕಳ್ಸಿದ್ರು, ಇವ್ರು ನಿಮ್ ಬದಲ ಸೋಯಾಬೀನ್ ಹತ್ತು ಸಾವಿರ ಸಿಗ್ಬೇಕಂತ ಬಾಯಿಲೆ ಸುದೇ ಎಂದಿಲ್ಲ ಅವ್ರ. ನಿಮ್ ಮನೆಗೆ ಬಂದು ನಿಮ್ ಕಾಲು ಬಿದ್ದ ಓಟ್ ಹಾಕ್ಸ್ಕೊಂಡ್ ಹೋಗಿ ಚುನಾವಣೆ ಒಳಗೆ ಎಮ್ ಎಲ್ ಎ ಆಗಿದರು. ಎರಡ್ ನೂರ ಇಪ್ಪತ್ನಾಲ್ಕು ಮಂದಿ ರೆಸ್ಟ್ ಮಾಡತ್ತಾರ, ಇಪ್ಪತ್ತು ಮಂದಿ ರೆಸ್ಟ್ ಮಾಡತ್ತಾರ ಮನ್ಯಾಗ. ಇವತ್ತು ಹಳ್ಳಿ ಒಳಗೆ ರಾತ್ರಿ ಕರೆಂಟ್ ಇಲ್ಲ. ಹಳ್ಳಿ ಹಳ್ಳಿ ಏನ ಹಳ್ಳಿ ಇದ್ರೊಳಗೆ ಇಲ್ಲಿ ನಿರಂತರ ಜ್ಯೋತಿ ಐತಿ, ಸಿಟಿಯಾಗ ಮಾಡ್ಯಾರ ಅಷ್ಟ. ಹಳ್ಳಿಯಲ್ಲಿ ಇರ್ತಕ್ಕಂಥ ಮನಿಗಳಿಗೆ ಇವತ್ ರಾತ್ರಿ ಹತ್ತು ಗಂಟೆ ಕರೆಂಟ್ ಹೋದಪ್ಪ ಅಂದ್ರೆ ಬೆಳಗಿನವರೆಗೆ ಕರೆಂಟ್ ಇಲ್ಲ. ಯಾರಿಗೂ ಇದು ಎಮ್ ಎಲ್ ಎಗಳಿಗೆ, ಸಂಸದರಿಗೆ ಇದು ಯಾವುದು ಕೂಡ ಲಕ್ಷ್ಯ ಇಲ್ಲ. ಇವತ್ತು ಸಾಲಕ್ಕಾಗಿ ನಾವೆಲ್ಲ ರೈತರ ಆತ್ಮಹತ್ಯೆ ಮಾಡ್ಕೋತು, ಕುಟುಂಬಗಳ ಬೀದಿಗೆ ಬರತ್ತಾರೋ, ಇವೆಲ್ಲ ಅನಾಹುತ ಆಗತೈತಿ. ಅಂದಾನಿ, ಅದಾನಿ, ವಿಜಯ್ ಮಲ್ಯನ್ ಅಂತವ್ರದ ಹತ್ತು ಲಕ್ಷ ಕೋಟಿ ಗಂಟ್ಲೆ ಈ ದೇಶದ ಪ್ರಧಾನಮಂತ್ರಿ ಸಾಲ ಮನ್ನಾ ಮಾಡತ್ತನು. ಈ ರಾಜ್ಯದ ಮುಖ್ಯಮಂತ್ರಿ ನಿಮ್ಮ ಎರಡೆರಡು ಲಕ್ಷ ಸಾಲ ಮನ್ನಾ ಮಾಡ್ತಂದರು, ಇಲ್ಲಿವರೆಗೆ ಸಾಲ ಮನ್ನಾ ಮಾಡಿಲ್ಲ. ಇದನ್ನೆಲ್ಲ ಯಾರು ಕೇಳವ್ರ? ನಾವು ಕೇಳ್ಬೇಕಾಗೈತಿ, ಅದು ಸರಿ ಐತಿ. ಆದ್ರೂ ಚುನಾವತಿ ಚುನಾವಣೆ ಒಳಗೆ ಯಾರನ್ನ ನಾವ ಪ್ರತಿನಿಧಿಯಾಗಿ ಆರಿಸಿ ಕಳಿಸಿದು ಅದು ಅವ್ರ ಜವಾಬ್ದಾರಿ ಇರ್ತೈತಿ. ಅವ್ರಿಗೆ ಯಾವ ಚಿಂತೆ ಇಲ್ಲ. ಇದೇ ನಮ್ಮ ಸಾಹೇಬ್ ಹೇಳಿದಂಗೆ ಅವ್ರಿಗೆ ಚಿಂತೆ ಇಲ್ಲ. ಯಾಕಂದ್ರ ಅವರೆಲ್ಲ ಏನೇನ್ ಬೇಕೆಲ್ಲ ಮಾಡ್ಕೊಂಡಾರ. ಅವ್ರ ಎಣ್ಣೆ ಪಂಪು ಅವರು ಅದಾವು, ಇಂಡಸ್ಟ್ರಿ ಅವರು ಅದಾವು, ಫೈನಾನ್ಸು ಅವರು ಅದಾವು. ನಾವ್ ಅವರಲ್ಲಿ ಸಾಲ ತರೋದು, ಆ ಬಡ್ಡಿ ಅವ್ರಿಗೆ ತುಂಬೋದು, ಅವ್ರನ್ನ ಶ್ರೀಮಂತ ಮಾಡೋದು, ಇದ ನಡೆದೈತಿ ನಮ್ಮದು ಬದುಕು ಬರೇ. ಅದಕ್ಕಾಗಿ ಇದು ಬದಲಾವಣೆ ಆಗುವುದು ಸಂಬಂಧ ನಾವು ಇವತ್ತು ಅಮ್ಮನಿಗೆ ಒಳಗ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಕಟ್ಲಿಕ್ಕೆ ನಮ್ಮಿರ್ತಕ್ಕಂಥ ಎಲ್ಲಾ ಸಂಘಟಿಗರು ಕೂಡಿ ನಿಮ್ಮ ನಾಗರಾಜ್ ಅವ್ರ ನೇತೃತ್ವದೊಳಗ ಯುವ ಸಂಘಟನೆಯನ್ನು ಉದ್ಘಾಟನೆ ಮಾಡಿದೀವಿ. ಈಗೇನ ಒಂದ್ ನಮ್ಮ ಮೂವತ್ ನಲ್ವತ್ ಜನ ನಮ್ಮವ್ರ ಏನ್ ಲೀಡರ್ಗಳು ಶಾಲೆ ಹಾಕಿದ್ರೆ ಮುಗಿತಪ್ಪ ಊರೆಲ್ಲ ತಿಳ್ಕೊಕ್ ಹೋಗ್ಬೇಡ್ರಿ. ನೀವು ಕೂಡ ಒಂದು ನೂರು ರೂಪಾಯಿ ಶಾಲಿಗೆ ಬೀಳ್ತೈತಿ, ಒಂದು ಶಾಲ್ ತಗೊಂಡ್ ಹೆಗಲ ಮೇಲೆ ಹಾಕೊಂಡ ಏನಾರು ನಾಳೆ ಹುಕ್ಕೇರಿಗೆ ಸೋಯಾಬೀನ್ ಪಾಯ ಕ್ವಿಂಟಲ್ಗೆ ಹತ್ತು ಸಾವಿರ ರೂಪಾಯಿ ರೇಟ್ ಆಗ್ಬೇಕಂತ ಹೋರಾಟ ಮಾಡ್ಬೇಕನ್ನತ್ತು ಮತ್ ಬರ್ತೀರಿ ಇಲ್ಲ?
ಬರ್ತೇವೆ ಬರ್ತೇವ್ರಿ ಸರ್.
ಏನ್ ರೈತ ಸಂಘದವ್ರ ಒಂದ್ ಇಪ್ಪತ್ ಮಂದಿ ರೂಪಾಯಿ ನಿಮ್ಗೆ ಗುತ್ತಿಗೆ ಕೊಟ್ಟದು ನೀವು ಹೋಗತ್ತೆ ಹೇಳ್ತೀರ?
ಹಿಂಗಾಗಿ ನಮ್ ಬಾಳೆ ಹಿಂಗಾಗೈತೆ. ಯಾಕಂತಂದ್ರ ಇವತ್ತೇನು ಬೆಳಗಾವಕ್ಕೊಂದ ಮೀಟಿಂಗ್ ಕರೆದ್ರಪ್ಪ, ಸಿದ್ದರಾಮಯ್ಯ ಬಂದನ ತನಗುಡ್ದ ಎಲ್ಲ ಗಾಡಿ ಊಟ ಫ್ರೀ ಕೊಡ್ಗುಡ್ದ ನೀವು ಒಂದ್ ಸಾವಿರ ಕೃಷಿಯರ್ ತಗೊಂಡ್ ಹೋಗ್ತೀರಿ, ಅಲ್ಲಿ ಹೋಗಿ ಒಬ್ಬರೇ ಮಾತಾಡ್ತೀರಿ, ರೈತರ ಆತ್ಮಹತ್ಯೆ ಮಾಡ್ಕೋತಾರು, ಸೋಯಾಬೀನ್ ರೇಟ್ ಸಿಕ್ಕಿಲ್ಲ ಅಂತೇಳಿ ಇಲ್ಲ, ಅವ್ರು ಊಟ ಮಾಡ್ತೀರಿ, ಹೊಳ್ಳಿ ನಿಮ್ ಮನಿಗೆ ಬರ್ತೀರಿ. ನಾವ ಅಭ್ಯಾಸ ಮಾಡ್ಬೇಕಾಗೈತಿ. ಇವತ್ ಕಬ್ಬು ಬೆಳೀತು, ಕಬ್ಬು ಬೆಳೆದ್ರ ಇದ ನಿಮ್ಮ ಸಂಕೇಶ್ವರ ಕಾರ್ಖಾನೆಗೆ ಆರು ತಿಂಗಳ ಕಬ್ಬಿನ ಬಾಕಿ ಕೊಟ್ಟಿರ್ಕಿಲ್ಲ, ಗೊತ್ತೈತಿ? ಗೊತ್ತೈತಿಲ್ರಿ?
ಹಾಂ ರೀ, ಗೊತ್ತೈತಿ ಸರ್.
ಆರು ತಿಂಗಳ ಕಬ್ಬಿನ ಬಾಕಿ ಕೊಟ್ಟಿರ್ಕಿಲ್ಲ. ಯಾವಾಗ?